ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸಂಕಲ್ಪ ಸಿದ್ಧಿ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ರಾಮನ 5 ಶಕ್ತಿಶಾಲಿ ವಿಶೇಷವಾದ ಪ್ರಾರ್ಥನಾ ಮಂತ್ರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಈ ಮಂತ್ರಗಳನ್ನು ಪಠಿಸಿದ್ದ ಆದರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಎಂಥ ಸಮಸ್ಯೆಗಳು ಇದ್ದರೂ ಕೂಡ ಗಾಜಿನ ಥರ ಕರಗಿ ಹೋಗುತ್ತೆ. ಬನ್ನಿ ಹಾಗಿದ್ರೆ ಆ ರಾಮನ ವಿಶೇಷವಾದ ಮಂತ್ರಗಳು ಯಾವುವು ಅಂತ ನೋಡೋಣ. ಹಿಂದೂ ಧರ್ಮದಲ್ಲಿ ಅತಿ ಹೆಚ್ಚು ಪೂಜಿಸಲ್ಪಡುವ ದೇವರು ಶ್ರೀರಾಮ. ಮರ್ಯಾದಾ ಪುರುಷೋತ್ತಮ ಎಂದು ಕರೆಯಲ್ಪಡುವ ಶ್ರೀರಾಮನು ಪ್ರತಿಯೊಬ್ಬ ಹಿಂದುವಿನ ಮನೆ ಮನದಲ್ಲಿ ಆದರ್ಶ ವ್ಯಕ್ತಿಯಾಗಿ ಪೂಜ್ಯಸ್ಥಾನ ಪಡೆದಿದ್ದಾನೆ. ಅಯೋಧ್ಯೆಯ ರಾಜನಾಗಿ ಸಕಲ ಕಾಲಕ್ಕೂ ಆದರ್ಶ ರಾಜ ಎನಿಸಿಕೊಂಡಿದ್ದಾನೆ. ಈತನ ಆಳ್ವಿಕೆಯ ಕಾಲವನ್ನು ಸುವರ್ಣಯುಗ ಎಂದೇ ಕರೆಯಲಾಗಿದೆ. ಭಾರತದಲ್ಲಿ ಉತ್ಸವ ಆಡಳಿತಕ್ಕೆ ರಾಮರಾಜ್ಯ ಎಂದೇ ಕರೆಯುತ್ತಾರೆ. ಮುಖ್ಯವಾಗಿ ಶ್ರೀರಾಮನು ಮಹಾವಿಷ್ಣುವಿನ ಎರಡನೇ ಅವತಾರವಾಗಿ ಜನ್ಮವೆತ್ತಿ ಅಸುರ ರಾಜ ರಾವಣನನ್ನು ಸಂಹರಿಸಿ ಭೂಮಿಯಲ್ಲಿ ಪುನಃ ಧರ್ಮವನ್ನು ಸ್ಥಾಪಿಸಿದ. ಆದ್ದರಿಂದಲೇ ಇವತ್ತಿಗೂ ಸಹ ಆದರ್ಶ ವ್ಯಕ್ತಿ ಹಾಗೂ ರಾಜನಾಗಿ ಗುರುತಿಸ್ತಾರೆ ಸ್ನೇಹಿತರೆ ರಾಮನನ್ನು. ಶ್ರೀರಾಮ ಭಕ್ತರು ಆತನ ಕೃಪೆಗಾಗಿ ದೇವಸ್ಥಾನಗಳಿಗೆ ತೆರಳಿ ಅವನ ನಾಮ ಮತ್ತು ಮಂತ್ರಗಳನ್ನು ಜಪಿಸಿ ಪ್ರಾರ್ಥಿಸುತ್ತಾರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ಈ ಶ್ರೀರಾಮನ 5 ಶಕ್ತಿಶಾಲಿ ಪ್ರಾರ್ಥನಾ ಮಂತ್ರಗಳು ಯಾವುವು ಅಂತ ನೋಡೋಣ. ಇಲ್ಲಿದೆ ನೋಡ್ಕೊಳ್ಳಿ. ನಿಮಗೆ ಸಾಧ್ಯ ಆದರೆ ಒಂದು ನೋಟ್ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ, ನಿಮಗೆ ಪ್ರತಿನಿತ್ಯ ಪಠಿಸೋದಕ್ಕೆ ತುಂಬ ಸುಲಭ ಆಗುತ್ತೆ. ಮೊದಲೇದಾಗಿ ಶ್ರೀರಾಮನ ಮೂಲ ಮಂತ್ರ ಓಂ ಶ್ರೀರಾಮಾಯ ನಮಃ. ಎರಡನೆಯ ಮಂತ್ರ ರಾಮ ತಾಟಕ ಮಂತ್ರ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಮೂರನೆಯ ಮಂತ್ರ ರಾಮ ಗಾಯತ್ರಿ ಮಂತ್ರ, ಓಂ ದಶರಥಾಯ ವಿದ್ಮಹೇ ಸೀತಾವಲ್ಲಭಾಯ ಧೀಮಹೇ ತನ್ನೋ ರಾಮ ಪ್ರಚೋದಯಾತ್. ಶ್ರೀರಾಮನ ನಾಲ್ಕನೇ ಮಂತ್ರ ರಾಮ ಧ್ಯಾನ ಮಂತ್ರ, ಓಂ ಅಪದಮಾಪಹಾರ್ತರಂ ಧಾತರಂ ಸರ್ವಸಂಪದಂ ಲೋಕಾಭಿರಾಮಂ ಶ್ರೀರಾಮಂ ಭ್ಯೋಭ್ಯೋ ನಮಾಮ್ಯಂ. ಹಾಗೆ ಸ್ನೇಹಿತರೆ, ರಾಮನ ಐದನೆಯ ಮಂತ್ರ ಕೋದಂಡರಾಮ ಮಂತ್ರ, ಶ್ರೀರಾಮ ಜಯರಾಮ ಕೋದಂಡರಾಮ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಶ್ರೀರಾಮನ 5 ಶಕ್ತಿಶಾಲಿಗಳಾದ ಪ್ರಾರ್ಥನಾ ಮಂತ್ರಗಳು ಹೀಗಿವೆ ಅಂತ. ನೀವು ನಿಮ್ಮ ದಿನನಿತ್ಯ ಜೀವನದಲ್ಲಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಹಿರಿಯರು, ಮಕ್ಕಳಿಗೂ ಕೂಡ ನೀವು ಈ ಥರ ನಾವು ಪ್ರಾರ್ಥನೆಗಳನ್ನು ಕಲಿಸ್ಕೊಟ್ರೆ ಅವರ ವಿದ್ಯಾಭ್ಯಾಸದಲ್ಲಿ ಕೂಡ ಯಶಸ್ಸು ಕಾಣ್ತಾರೆ. ನಮ್ಮ ಜೀವನದಲ್ಲಿ ಬರುವಂತಹ ಎಂತಹ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ನಾವು ಶ್ರೀರಾಮನ ಮಂತ್ರಗಳನ್ನು ಪಠಿಸಿ ನಾವೆಲ್ಲ ನಮ್ಮ ಸಮಸ್ಯೆಗಳಿಗೂ ಕೂಡ ಮುಕ್ತಿ ದೊರಕಿಸ್ಕೊಳ್ಬಹುದು. ಖಂಡಿತ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಜಯವಾಗಲಿ, ಶುಭವಾಗಲಿ.